ನಮಸ್ಕಾರಗಳು. ಇವತ್ತು ನನ್ನ ಸಂಗೀತದ 215ನೇ ಎಪಿಸೋಡ್ನಲ್ಲಿ ತಬಲಾ ವಾದ್ಯದ ಇತಿಹಾಸ ಮತ್ತು ವಿಕಾಸ ಕುರಿತು ಸಂಕ್ಷಿಪ್ತದಲ್ಲಿ ಮಾತನಾಡುತ್ತೇನೆ. ಕ್ವಶನ್ ನಂಬರ್ 1, ತಬಲಾ ವಾದ್ಯದ ಇತಿಹಾಸ ಮತ್ತು ವಿಕಾಸವನ್ನು ಕುರಿತು ಬರೆಯಿರಿ. ಕ್ವಶನ್ ನಂಬರ್ 2, ತಬಲಾ ವಾದ್ಯದ ಮಹತ್ವ ಮತ್ತು ಅದರ ಪಾತ್ರವನ್ನು ಕುರಿತು ಬರೆಯಿರಿ. ಕ್ವಶನ್ ನಂಬರ್ 3, ತಬಲಾ ವಾದ್ಯವನ್ನು ಯಾರು ಕಂಡು ಹಿಡಿದಿದ್ದಾರೆ, ಅವರ ಹೆಸರೇನು, ಇದರ ಬಗ್ಗೆ ಬರೆಯಿರಿ. ಕ್ವಶನ್ ನಂಬರ್ 4, ತಬಲಾ ಸ್ವತಂತ್ರ ವಾದನ ಅಂದರೆ ಸೋಲೋ ಕಾರ್ಯಕ್ರಮವನ್ನು ಕೊಡ್ತೀವಿ ಮತ್ತು ಸಾತ್ ಸಂಗತ ಕೂಡ ನಾವು ಮಾಡ್ತೀವಿ, ಇದನ್ನು ಕುರಿತು ಬರೆಯಿರಿ. ಕ್ವಶನ್ ನಂಬರ್ 5, ತಬಲಾ ವಾದ್ಯದ ಭಾಗಗಳು ಅಥವಾ ಅಂಗಗಳನ್ನು ಕುರಿತು ಬರೆಯಿರಿ. Question number 6, explain the history and the development of tabla vadya. Question number 7, who discovered or who invented tabla vadya, explain. ವಿದ್ಯಾರ್ಥಿಗಳೇ, ನಿಮ್ಮೊಂದು ಮಾತು ಹೇಳ್ತೀನಿ. ಈಗ ನಾನು ತಬಲಾ, ಸಿತಾರ್, ಹಾರ್ಮೋನಿಯಂ ಇವನ್ ಸಪ್ರೇಟ್ ಸಪ್ರೇಟಾಗಿ ಕೊಡ್ತಾ ಇದ್ದೇನೆ. ಆದರೆ ನಿಮಗೆ ಕೆಲವೊಂದು ಸಲ ಕ್ವಶನ್ ಏನು ಕೇಳ್ತಾರಪ್ಪ ಅಂತಂದರೆ, ತಬಲಾ, ಸಿತಾರ್, ಹಾರ್ಮೋನಿಯಂ ಮತ್ತು ಮುಂತಾದ ವಾದ್ಯಗಳ ಇತಿಹಾಸ ಮತ್ತು ಅದರ ವಿಕಾಸ ಕುರಿತು ಬರೆಯಿರಿ ಅಂತೇಳಿ ಒಂದೇ ಕ್ವಶನ್ ಒಳಗೆ ಈ ಎಲ್ಲ ಇನ್ಸ್ಟ್ರೂಮೆಂಟ್ಗಳನ್ನು ಹಾಕ್ತಾರೆ. ಆ ಟೈಮ್ದಾಗ ನೀವು ಸಂಕ್ಷಿಪ್ತೊಳಗೆ ಎಲ್ಲನೂ ಬರೀಬೇಕಾಗ್ತದೆ. ಎನಿವೆ, ಈಗ ನಾನು ಭಾರತೀಯ ತಬಲಾ ವಾದ್ಯದ ಇತಿಹಾಸ ಮತ್ತು ವಿಕಾಸವನ್ನು ಕುರಿತು ಮಾತಾಡ್ತಾ ಇದ್ದೇನೆ. ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದರೆ, ಭಾರತೀಯ ಸಂಗೀತದ ಇತಿಹಾಸದ ಪುಟಗಳನ್ನು ಆಳವಾಗಿ ಅಧ್ಯಯನ ಮಾಡಿದಾಗ ತಬಲಾ ವಾದ್ಯವು ಸ್ವತಂತ್ರ ವಾದನ ಅಂದರೆ ಸೋಲೋನೂ ಕಾರ್ಯಕ್ರಮ ಕೊಡ್ತೀವಿ ಮತ್ತು ಸಾತ್ ಸಂಗತು ಕೂಡ ಮಾಡ್ತೀವಿ. ಜನಪ್ರಿಯ ಮತ್ತು ಪ್ರಸಿದ್ಧಿ ಪಡೆದ ಒಂದು ಔನ್ನತ್ಯ ವಾದ್ಯವಾಗಿದೆ. ಹಂಗಾರೆ ಔನ್ನತ್ಯ ವಾದ್ಯ ಅಂದ್ರೆ ಏನು? ಔನ್ನತ್ಯ ವಾದ್ಯ ಅಂದರೆ ಚರ್ಮದಿಂದ ಮಾಡಿದಂಥ ವಾದ್ಯಗಳಿಗೆ ಔನ್ನತ್ಯ ವಾದ್ಯ ಅಂತ ನಾವು ಕರೆಯುತ್ತೇವೆ. ಸಂಗೀತ ಮತ್ತು ತಬಲಾ ವಾದ್ಯ ಅನ್ಯೋನ್ಯ ಸಂಬಂಧವನ್ನು ಮತ್ತು ಅವಿಭಾಜ್ಯ ಅಂಗವನ್ನು ಹೊಂದಿವೆ. ಅವೆರಡು ಸಪ್ರೇಟ್ ಆಗೋದಿಲ್ಲ. ಯಾರಿಂದಲೂ ಸಂಗೀತ ಮತ್ತು ತಬಲಾವನ್ನು ಬೇರ್ಪಡಿಸಲು ಸಾಧ್ಯವೇ ಇಲ್ಲ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಅಂದರೆ ಪ್ರತಿಯೊಂದು ಕ್ಷೇತ್ರದಲ್ಲಿ ತಬಲಾ ಬೇಕೇ ಬೇಕು, ಅನಿವಾರ್ಯ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಇನ್ನು ತಬಲಾ ವಾದ್ಯವನ್ನು ಯಾರು ಕಂಡು ಹಿಡಿದ್ರು, ಅವ್ರ ಹೆಸರೇನು ಅಂತೇಳಿ ನಾವು ಅಧ್ಯಯನ ಮಾಡಿದಾಗ ಅಲ್ಲಿ ಅನೇಕ ಭಿನ್ನಾಭಿಪ್ರಾಯಗಳು ಬರ್ತವೆ. ಅದು ಭಾರತದಲ್ಲಿ ಜನ್ಮ ತಾಳಿತೋ ಫಾರಿನ್ದಲ್ಲಿ ಜನ್ಮ ತಾಳಿತೋ ಅನ್ಲಿಕ್ಕೆ ನಮಗೆ ಭಿನ್ನಾಭಿಪ್ರಾಯ ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ. ಅಂಥ ಒಂದು ಅಭಿಪ್ರಾಯದಲ್ಲಿ ಮೊದಲೇ ಅಭಿಪ್ರಾಯ ಏನಪ್ಪ ಅಂತಂದರೆ, ನಮ್ಮ ಧರ್ಮ ಗ್ರಂಥಗಳಲ್ಲಿ, ಪುರಾಣ ಪುಣ್ಯಕಥೆಗಳಲ್ಲಿ ಕೂಡ ನಾವು ಏನು ಓದ್ತೀವಿ ಅಂತಂದರೆ, ನಟರಾಜ್ ಶಿವ, ನಟರಾಜ್ ಅಂದರೆ ಶಿವ, ಆ ಶಿವ ತಾಂಡವ ನೃತ್ಯವನ್ನು ಮಾಡುತ್ತಿರುವಾಗ ಅವರ ಮಗ ಗಣಪತಿ ಭೂಮಿಯಲ್ಲಿ ದೊಡ್ಡ ದೊಡ್ಡ ತೆಗ್ಗು ತೆಗೆದು ಮಹಿಷಾಸುರ ಎಂಬ ರಾಕ್ಷಸನ, ತ್ರಿಪುರಾಸುರ ಎಂಬ ರಾಕ್ಷಸನ, ಮಹಿಷಾಸುರ ಅಲ್ಲ, ತ್ರಿಪುರಾಸುರ ಎಂಬ ರಾಕ್ಷಸನ ಚರ್ಮವನ್ನು ಆ ತೆಗ್ಗಿಗೆ ಹೊದಿಸಿ ಅದರ ಮೇಲೆ ಆತ ಬಾರಿಸ್ತಾ ಇದ್ದ. ಅಂದರೆ ಅವ್ರ ತಂದೆ ಶಿವ ಡಾನ್ಸ್ ಮಾಡ್ತಾಯಿದ್ದ, ತಾಂಡವ ನೃತ್ಯ ಮಾಡ್ತಿದ್ದ, ಅದಕ್ಕೆ ಇವರು ಲಯವಾಗಿ ಬಾರಿಸ್ತಿದ್ದ ಗಣಪತಿ ಅಂತೇಳಿ ಉಲ್ಲೇಖವಿದೆ. ಅದೇ ಪ್ರಕಾರ ಪಾರ್ವತಿ ದೇವಿ ಮಹಿಷಾಸುರನ ಕೊಲ್ಲುವ ಹೊತ್ತಿನಾಗೂ ಕೂಡ ಅಲ್ಲಿ ಮೃದಂಗದ ಲಯಬದ್ಧ ಲಯಕಾರಿ ಇರುವಂಥ ಧ್ವನಿ ಕೂಡ ಕೇಳ್ತಿತ್ತು ಅನ್ನುವಂಥ ಮಾತು ಕೂಡ ಬರ್ತಾ ಇದೆ. ಇದನ್ನು ಎದಕ್ಕೆ ಹೇಳಕತ್ತೇನೆಂದರೆ, ಅಂದರೆ ನಮ್ಮ ಪ್ರಾಚೀನ ಗ್ರಂಥದಲ್ಲಿ ಕೂಡ ಮೃದಂಗ, ಚರ್ಮ ವಾದ್ಯಗಳು ಅನ್ನುವಂಥ ಉಲ್ಲೇಖ ಕೂಡ ನಾವು ನೋಡ್ತಾ ಇದ್ದೇವೆ. ಅಂದರೆ ಪ್ರಾಚೀನ ಕಾಲದಿಂದಲೇ ಈ ಎಲ್ಲ ವಾದ್ಯಗಳು ಪ್ರಾರಂಭ ಆಗ್ಯಾವ ಅನ್ಲಿಕ್ಕೆ ಇದೇ ಸಾಕ್ಷಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದರೆ, ಇನ್ನು ರಾಮಾಯಣ ಮಹಾಭಾರತ ಗ್ರಂಥದಲ್ಲಿಯೂ ಕೂಡ ಮೃದಂಗ ಅನ್ನುವಂಥ ಶಬ್ದ ಕೂಡ ಉಲ್ಲೇಖವಾಗಿದೆ. ರಾಮಾಯಣ ಮಹಾಭಾರತ ಕಾಲದಲ್ಲಿ ಕೂಡ ಸಂಗೀತ, ಆಮೇಲೆ ತಬಲಾ, ಡಾನ್ಸು, ನೃತ್ಯ ಇವೆಲ್ಲವೂ ಕೂಡ ಆಗಿನ ಟೈಮ್ದಾಗ ಪ್ರಚಾರದಾಗ ಇದ್ದವು. ಅಂದರೆ ಚರ್ಮವಾದ್ಯದಿಂದ ಮಾಡ್ತಿದ್ರು ಈ ಎಲ್ಲ ವಾದ್ಯಗಳಂತೇಳಿ ಆವಾಗ ತಿಳುವಳಿಕೆ ಇತ್ತು ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇದ್ದೇನೆ. ಇನ್ನು ಎರಡನೇ ಅಭಿಪ್ರಾಯದ ಪ್ರಕಾರ ಈಗ ನೋಡ್ರಿ, ಯಾವುದೋ ಶಿಲ್ಪಕೃತಿಗಳು ಮತ್ತು ಸಾಧನೆಗಳ ಆಧಾರದ ಮೇಲೆ ಮೃದಂಗ, ತಬಲಾ ವಾದ್ಯಗಳು ಭಾರತದಲ್ಲೇ ಜನ್ಮ ತಾಳಿವೆ ಅನ್ನುವಂಥದ್ದನ್ನು ಕೂಡ ಕೆಲವು ಮಂದಿ ಅಭಿಪ್ರಾಯ ಪಡಿಸ್ತಾರೆ. ಇನ್ನು ಅವರ ಪ್ರಕಾರ ಭಾರತದಲ್ಲೇ ಜನ್ಮ ತಾಳಿದೆ ಅನ್ಲಿಕ್ಕೆ ಅವರ ಪ್ರಕಾರ ಏನಪ್ಪ ಅಂತಂದರೆ, ಉದ್ವರ್ಕ್ ಮತ್ತು ಆಲಿಂಗ್ಯ, ಉದ್ವರ್ಕ ಮತ್ತು ಆಲಿಂಗ್ಯ ಎಂಬ ವಾದ್ಯಗಳು ಸಮಯವು ಸರಿದಂತೆ, ಕಾಲವು ಬದಲಿ ಆದಂತೆ ಇದೇ ಉದ್ವರ್ಕ ಮತ್ತು ಆಲಿಂಗ್ಯಕ್ಕೆ ಕಾಲಕ್ರಮೇಣ ಅವೇ ತಬಲಾಗಿ ಮಾರ್ಪಾಟು ಹೊಂದಿದೆ ಎಂಬುದನ್ನು ಕೂಡ ಇಲ್ಲಿ ನಮಗೆ ಗೊತ್ತಾಗ್ತಿದೆ. ಅದಕ್ಕೆ ಉದ್ವರ್ಕ ಮತ್ತು ಆಲಿಂಗ್ಯ ಇವು ನಮ್ಮ ಭರತ್ ಮುನಿ ಬರೆದಂಥ 7ನೇ ಶತಮಾನದಾಗಿದ್ದಂಥ ಭರತ್ ಮುನಿ ಬರೆದಂಥ ನಾಟ್ಯಶಾಸ್ತ್ರ ಗ್ರಂಥದಲ್ಲಿ ಉಲ್ಲೇಖವಾಗಿವೆ. ಅದಕ್ಕೆ ಪ್ರಾಚೀನ ಕಾಲದಲ್ಲೇ ಚರ್ಮವಾದ್ಯದ ಬಗ್ಗೆ ಸೆನ್ಸ್ ಇತ್ತು ಎಂಬುದು ಕೂಡ ಇಲ್ಲಿ ನಮ್ಗೆ ಗೊತ್ತಾಗ್ತದೆ. ಇನ್ನು ಮೂರನೇ ಅಭಿಪ್ರಾಯದ ಪ್ರಕಾರ ದರ್ದೂರ್ ಮತ್ತು ನಕ್ಕಾರ್ ಎಂಬ ಪ್ರಾಚೀನ ವಾದ್ಯಗಳು ಇದ್ದವು. ವಾದ್ಯಗಳ ಹೆಸರೇನು? ದರ್ದೂರ್ ಮತ್ತು ನಕ್ಕಾರ್. ಈ ವಾದ್ಯಗಳು ಇದ್ದವು. ಕಾಲಕ್ರಮೇಣ ಸರ್ದಂಗ ಸರ್ದಂಗ ಟೈಮ್ ಪಾಸ್ ಆದಂಗೆ ಇವುಗಳಿಗೆ ಅವು ತಬಲಾ ವಾದ್ಯಗಳಾಗಿ ಮಾರ್ಪಾಟು ಹೊಂದಿವೆ ಅಂತೇಳಿ ಅದು ಒಂದು ಅಭಿಪ್ರಾಯ ನಮ್ಗೆ ಗೊತ್ತಾಗ್ತದೆ.
ಇನ್ನು ನಾಲ್ಕನೇ ಅಭಿಪ್ರಾಯ ಏನಪ್ಪ ಅಂತಂದರೆ, 13ನೇ ಶತಮಾನದಲ್ಲಿದ್ದಂಥ ಅಲ್ಲಾವುದ್ದೀನ್ ಖಿಲ್ಜಿ ರಾಜನ ದರ್ಬಾರದಲ್ಲಿ ಅಮೀರ್ ಖುಸ್ರೋ ಅನ್ನುವಂಥ ಒಬ್ಬ ಕವಿ ಮತ್ತು ಒಬ್ಬ ಸೂಫಿ ಸಂಗೀತಗಾರ ಇದ್ದ. ಈ ಅಮೀರ್ ಖುಸ್ರೋ ತಬಲಾ ವಾದ್ಯವನ್ನು ಕಂಡು ಹಿಡಿದ ಅಂಥೇಳಿ ಅದು ಕೂಡ ಇತಿಹಾಸದಿಂದ ನಮಗೆ ತಿಳಿದು ಬರ್ತದೆ. ವಿದ್ಯಾರ್ಥಿಗಳೇ, ತಬಲಾ ವಿದ್ಯಾರ್ಥಿಗಳೇ, ನಿಮಗೆ ಕ್ವಶನ್ ಬರ್ಬೋದು, ನೆಟ್ಟ ಶೆಟ್ಟ ಯಾವುದೇ ಕಾಂಪಿಟೇಟಿವ್ ಎಕ್ಸಾಮಿಷನ್ಗೆ ಹೋದ್ರೆ ತಬಲಾ ಯಾರು ಕಂಡು ಹಿಡ್ದಾರು ಅಂತೇಳಿ ನಿಮಗೆ ಪ್ರಶ್ನೆ ಬಂದ್ರೆ ಅಮೀರ್ ಖುಸ್ರೋ ಅಂತ ಅದನ್ನು ಬರೆಯಿರಿ. ಗೊತ್ತಾಯ್ತಾ ವಿದ್ಯಾರ್ಥಿಗಳೇ? ಆ ಹಿನ್ನೆಲೆಯಲ್ಲಿ ಅಮೀರ್ ಖುಸ್ರೋ ತಬಲಾವನ್ನು ಕಂಡು ಹಿಡಿದಿದ್ದಾನೆ ಅನ್ನುವಂಥ ಮಾತನ್ನು ಕೂಡ ಈ ಅಭಿಪ್ರಾಯದಲ್ಲಿ ನಾವು ನೋಡ್ತೀವಿ. ಇನ್ನು ಐದನೇ ಅಭಿಪ್ರಾಯ ಏನಪ್ಪ ಅಂತಂದರೆ, ದಿಲ್ಲಿ ಒಳಗೆ ಮೃದಂಗ ಫೇಮಸ್ ಇರುವಂಥ ಮೃದಂಗ ವಾದಕರಾದಂಥ ಭಗವಾನ್ ದಾಸ್ ಮತ್ತು ಸಿದ್ದಾರ್ ಖಾನ್ ದಾಡಿ ಈ ಇಬ್ಬರು ಹೌದು ಅನ್ನೋಂಗೆ ಮೃದಂಗ ಬಾರಿಸುವಂಥ ವ್ಯಕ್ತಿಗಳು. ಅವರಿಬ್ಬರ ನಡಕ ಕಾಂಪಿಟಿಷನ್ ನಡೀತದ. ಕಾಂಪಿಟಿಷನ್ ನಡೆದಾಗ ಆ ಇಬ್ಬರು ಕೂಡ ಮೃದಂಗ ಬಾರಿಸ್ತಾ ಇದ್ರು. ಮೃದಂಗ ಬಾರಿಸ್ತಾ ಬಾರಿಸ್ತಾ ಆ ಸಿದ್ದಾರ್ ಖಾನ್ ದಾಡಿ ಸೋತು ಬಿಟ್ಟ. ಇಬ್ಬರು ಒಬ್ರು ಸೋಲೇಬೇಕಲ್ಲ, ಆ ಹಿನ್ನೆಲೆ ಒಳಗೆ ಸಿದ್ದಾರ್ ಖಾನ್ ಸೋತು ಬಿಟ್ಟ. ಆ ಮೃದಂಗನ ಎತ್ತಿ ಒಗದ. ಒಗದ ಕೂಡ ಅದು ಎರಡು ಪೀಸಾಗಿ ತುಂಡಾಗಿ ಬಿತ್ತು. ಆಮೇಲೆ ಅವನಿಗೆ ಆ ಯಾವಾಗ ತುಂಡಾಗಿ ಬಿತ್ತು ಅದನ್ನು ನಾವು ನೋಡಿದ ಕೂಡಲೇ ಅವನ ತಲೆ ಏಕ್ದಮ್ ಒಂದು ಐಡಿಯಾ ಬಂತು. ಅದು ಅವನ ಐಡಿಯಾದ ಪ್ರಕಾರ ಆ ಎರಡೂ ತುಂಡಾದಂಥ ಮೃದಂಗಕ್ಕೆ ಆ ಎರಡಕ್ಕೂ ಚರ್ಮವನ್ನು ಹೊದಿಸಿದ, ಚರ್ಮವನ್ನು ಹಾಕಿದ. ಆಮೇಲೆ ಮೃದಂಗ ಹಿಂಗೇನು ಬಾರಿಸಿದ್ರಲ್ಲ, ಈ ಟೈಪ್ ಬಾರಿಸಿದ್ರಲ್ಲ ಮೃದಂಗ, ಅದನ್ನು ಬಿಟ್ಟು ಈ ಟೈಪ್ ಇಟ್ಟು ಕೈಗಳನ್ನು ಅಂದ್ರೆ ಸ್ಟೈಲ್, ಮೃದಂಗ ಬಾರಿಸೋ ಸ್ಟೈಲ್ ಪರಿವರ್ತನೆ ಮಾಡಿ ಅದರ ಮೇಲೆ ಕೈ ಇಟ್ಟು ಬಾರಿಸ್ಲಿಕ್ಕೆ ಪ್ರಾರಂಭ ಮಾಡಿದ. ಅಲ್ಲಿ ಮುಂದೆ ಬರ್ಬರ್ತಾ ಅವೆರಡೂ ಏನದು ತಬಲ ಮತ್ತು ಒಂದು ಡಗ್ಗ ಆಯಿತು. ಆವಾಗದು ತಬಲ ಆಗಿ ಪರಿವರ್ತನೆ ಆಯಿತು ಅನ್ನುವಂಥದ್ದು ಕೂಡ ನಮಗೆ ಈ ಅಭಿಪ್ರಾಯದಿಂದ ತಿಳಿದು ಬರ್ತದೆ. ಸಿದ್ದಾರ್ ಖಾನ್ ದಾಡಿ. ಓಕೆ. ಇನ್ನು ಆರನೇ ಅಭಿಪ್ರಾಯದ ಪ್ರಕಾರ ಇರಾಕ್ ದೇಶದಲ್ಲಿ, ಆರನೇ ಪ್ರಕಾರ ಏನಪ್ಪ ಅಂತಂದರೆ, ಇರಾಕ್ ದೇಶದಲ್ಲಿ ಬಲಗ ಮತ್ತು ಬಲಗು, ಬಲಗ ಮತ್ತು ಬಲಗು ಎಂಬ ಶಬ್ದದಿಂದ ತಬಲಾ ಉತ್ಪತ್ತಿಯಾಗಿದೆ ಅಂತೇಳಿ ಆ ಜನ ಹೇಳ್ತಾರೆ ಅಂತ ಇದು ಒಂದು ಅಭಿಪ್ರಾಯನೇ. ಅಲ್ಲಿನ ಏಳನೇ ಅಭಿಪ್ರಾಯ ಏನಪ್ಪ ಅಂತಂದರೆ, ಅರಬ್ಬಿ ದೇಶದಲ್ಲಿ ತಬ್ಲಿ ಜಂಗ್ ಮತ್ತು ತಬ್ಲಿ ತುರಕಿ, ತಬ್ಲಿ ಜಂಗ್ ಮತ್ತು ತಬ್ಲಿ ತುರ್ಕಿ ಅಂಥೇಳಿ ಎರಡು ವಾದ್ಯಗಳಿದ್ದವು. ಆ ಎರಡು ವಾದ್ಯಗಳನ್ನು ಒಂಟಿ ಮೇಲೆ ಒಂದು ಇತ್ತಾಗ ಒಂದು ಇತ್ತಾಗ ಹಾಕ್ಕೊಂಡು ಅದನ್ನು ಬಾರಿಸ್ಕೊಂತ ಹೋಗ್ತಿದ್ರು ಅಂತೆ.
ಸೈನಿಕರು ಯುದ್ಧ ಆಡಿ ದಮ್ ಹತ್ತಿ ಒಂದು ಕಡೆ ರೆಸ್ಟ್ ತೊಗೊಂಡಾಗ ಆ ರೆಸ್ಟ್, ಆ ದಣಿವೇನೈತಲ್ಲ, ಆ ದಣಿವನ್ನು ಆರಿಸ್ಲಿಕ್ಕೆ ಆ ಎರಡು ವಾದ್ಯಗಳನ್ನು ಅವರು ಬಾರಿಸ್ತಿದ್ರು. ತಬ್ಲಿ ಜಂಗ್ ಮತ್ತು ತಬ್ಲಿ ತುರ್ಕಿ ಅನ್ನುವಂಥ ವಾದ್ಯಗಳನ್ನು ಬಾರಿಸಿ ಸೈನಿಕರ ದಣಿವನ್ನು ಮನರಂಜನೆ ಮುಖಾಂತರ ಅವ್ರ ದಣಿವನ್ನು ಆರಿಸ್ಕೊಂತಿದ್ರು. ಅವೇ ಬರ್ಬರ್ತಾ ಬರ್ಬರ್ತಾ ತಬಲ ಆಗಿ ಪರಿವರ್ತನೆ ಆದವು ಅಂಥೇಳಿ ಈ ಅಭಿಪ್ರಾಯ ಕೂಡ ಹೇಳುತ್ತದೆ ನಮಗೆ. ಹಿಂಗೆ ತಬಲಾ ವಾದ್ಯದ ಇತಿಹಾಸ ಮತ್ತು ವಿಕಾಸ ಈ ಪ್ರಕಾರವಾಗಿ ಬಂದಿದೆ ಅಂತ ಹೇಳ್ತಾ ನಾ ಮುಂದಿನ ಎಪಿಸೋಡ್ ಹೋಗ್ತೀನಿ ವಿದ್ಯಾರ್ಥಿಗಳೇ. ಧನ್ಯವಾದ. Thank you.